ಫಂಕ್ಷನ್ ಇದ್ದಾವೆ, ಸೊ ಹಂಗಾಗಿ ರೆಡಿ ಆಗಿದ್ದೀನಿ. ಇವಾಗ ಹೋಗಬೇಕು. ಈ ರೀತಿ ಇದೆ ಡ್ರೆಸ್ಸು. ಮನೆ ಓಪನಿಂಗ್ ಸೆರೆಮನಿ ಇದೆ ನಾಳೆ, ಬಸವನ ಜಯಂತಿ ಅಲ್ವಾ, ಅಕ್ಷಯ ತೃತೀಯ. ಸೊ ತುಂಬ ಫಂಕ್ಷನ್ಸ್ ಇದ್ದಾವೆ ನಾಳೆ. ಓಪನಿಂಗ್ ಸೆರೆಮನಿ ರಿಲೇಟಿವ್ದು ಇದೆ, ಅದನ್ನು ಅಟೆಂಡ್ ಮಾಡಿ ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆಮೇಲೆ ಸಾಧ್ಯ ಆದರೆ ತಂಗಿ ಮನೆಗೂ ಹೋಗಬೇಕು. ನೋಡೋಣ ಹೆಂಗೆ ಹೆಂಗಾಗುತ್ತೆ ಅಂತ.
ನಮ್ಮ ದೊಡ್ಡಮ್ಮನ ಮಗಳಾಗಬೇಕು, ರಿಲೇಟಿವು. ಸೊ ಅವ್ರದ್ದು ಮನೆ ನನಗೆ ಚಿಕ್ಕದ್ರಿಂದ ಫ್ರೆಂಡ್ ಕೂಡ ಹೌದು, ಹಾಗಾಗಿ ನಾನು ಅಟೆಂಡ್ ಮಾಡಲೇಬೇಕಾಗಿತ್ತು. ಪೂಜೆಗೆ ಕೂತಿದ್ದಾರೆ ನೋಡಿ ಫ್ಯಾಮಿಲಿ ಫುಲ್ಲು, ಶೋಭಾ ಅಂತ.
ಭವತು ಓಂ ತತ್ವಾಂ ಶೀರ್ಷೆ ಕೋಗಣ ಸಿಟಪೋ
ಪೂಜೆ ಎಲ್ಲ ಶುರುವಾಗಿತ್ತು. ಮೊದಲು ಗಣಪತಿ ಹೋಮನ ಮಾಡಿಬಿಟ್ಟು ಆಮೇಲೆ ಹೋಮ ಮಾಡೋದಕ್ಕೆ ಶುರು ಮಾಡ್ತಿದ್ದಾರೆ. ನವಗ್ರಹ ಪೂಜೆ ಮಾಡ್ತಿದ್ದಾರೆ ಅನಿಸುತ್ತೆ ಮೊದಲು. ಸೊ ತುಂಬ ಜನ ಕ್ಲೋಸ್ ರಿಲೇಟಿವ್ಸ್ ಎಲ್ಲ ಬಂದಿದ್ದರು ಎಲ್ಲ. ಈ ಕಡೆ ನೋಡಿ ನಾವು ಸೊಪ್ನಳ್ಳಿಯವರು ಕಸಿನ್ಸ್ ಎಲ್ಲ ಕೂತಿದ್ದೀವಿ. ನಮ್ಮ ಸಂದೀಪನ ವೈಫು ಮತ್ತು ಕಸಿನ್ಸು ಇದ್ದಾರೆ. ಪೂಜೆ ಎಲ್ಲ ಈ ರೀತಿ ನೆರವೇರ್ತಾ ಇದೆ. ನಾನು ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಅಷ್ಟೇ ತೆಗೆದುಕೊಂಡ ತೆಗೆದುಕೊಂಡಿದ್ದೀನಿ, ಹೆಚ್ಚಿಗೆ ಏನು ಡೀಟೇಲಾಗಿ ಏನು ವಿಡಿಯೋ ನಾನು ಮಾಡಿಲ್ಲ.
ವರ್ಣ ಕರೆ ಯಜಮಾನ ಆಯುಸ್ತೇಜೋ ದಧಾತಿ ಸಾಂಗಾಯ ಸಾಯ ಸೋನಾಯ ಸರ್ವಾಧಿಕಾಯ ಆವಾಹಿತ ಪುಷ್ಪಾಸಂಗೇಶ ಆದಿತ್ಯ.
ಹಾಗಾಗಿ ಪೂಜೆ ಎಲ್ಲ ಹೀಗೆ ನಡೀತಾ ಇದೆ. ಮನೆ ತ್ರಿಬಲ್ ಬೆಡ್ರೂಮ್ ಮನೆ, ತುಂಬಾನೇ ಚೆನ್ನಾಗಿ ಡಬಲ್ ಬೆಡ್ರೂಮ್ ಮನೆ, ತುಂಬಾನೇ ಚೆನ್ನಾಗಿ ಕಟ್ಸಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಊರಿಂದ ಅವರ ಅವ್ರ ಊರಿಂದ ದೇವರುಗಳನ್ನು ಸಹ ಕರೆಸಿದ್ರು. ದೇವ್ರು ಕೂಡ ಬಂತು. ನನ್ನ ದೇವ್ರನ್ನ ಒಂದು ಸ್ವಲ್ಪ ನೋಡ್ಕೊಂಡು ಕೈ ಮುಗಿದ್ಬಿಟ್ಟು ತಂಗಿ ಮನೆಗೆ ಹೋಗೋದಿತ್ತು. ಸೊ ಇಲ್ಲೇ ಸುಮಾರು ಒಂದು ಎಂಟೂವರೆ ಆಗ್ಬಿಡ್ತು. ಹಾಗಾಗಿ ನಾನು ಹೊರಟೆ. ಊಟ ಏನಿಲ್ಲ, ನಾನು ಮಾಡಲಿಲ್ಲ. ನೆಕ್ಸ್ಟು ಇವಾಗ ಬಂದಿದ್ದೀನಿ ನೋಡಿ, ಇದು ನನ್ನ ಕೊನೆ ತಂಗಿ ಮೇಘ ಅಂತ. ಸೊ ಇವ್ರದ್ದು ಮನೆಯೂ ಗೃಹಪ್ರವೇಶನು ಬಸವನ ಹಬ್ಬದ ದಿನನೇ ಇತ್ತು. ನೈಟು ಇವಾಗ ನಾನು ಬಂದಿರೋದು. ನೈಟೆಲ್ಲ ಲೈಟಿಂಗ್ಸ್ ಎಲ್ಲ ಹಾಕಿದ್ರಲ್ಲ ಬಿಲ್ಡಿಂಗ್ಗೆ, ಇಷ್ಟೇ ಚೆನ್ನಾಗಿ ಕಾಣ್ತಿದೆ ಅಂತ. ಫ್ಲವರ್ ಡೆಕೋರೇಷನ್ನು ಕೂಡ ಅಷ್ಟೇ ಸಿಂಪಲಾಗಿ ತುಂಬಾ ಚೆನ್ನಾಗಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಇಲ್ಲೂ ಅಷ್ಟೇ ಏನು ನಾನು ಜಾಸ್ತಿ ಏನು ಡೀಟೇಲಾಗಿ ಏನು ವಿಡಿಯೋ ಏನು ಮಾಡಿಲ್ಲ, ಸ್ವಲ್ಪ ಕ್ಲಿಪ್ಸನ್ನು ತೆಗೆದುಕೊಂಡೆ ಅಷ್ಟೇ. ಸೊ ಆಲ್ರೆಡಿ ಊಟಕ್ಕೆಲ್ಲ ಜನ ಕುತ್ಕೊಂಡು ಊಟ ಕೂಡ ಮಾಡ್ತಾ ಇದ್ರು. ಸೊ ಇದು ಭವ್ಯ ಅಂತ ನಮ್ಮ ಮೇಘ ಅವರ ನಾದಿನಿ ಆಗಬೇಕು. ಸೊ ಅವರು ಕೂಡ ನನ್ನ ವ್ಲಾಗ್ಸ್ ಎಲ್ಲ ತುಂಬ ನೋಡ್ತಾರೆ, ತ್ರಿವೇಣಿ ವ್ಲಾಗ್ಸ್ದೆಲ್ಲ. ಸೊ ಪೂಜೆ ಎಲ್ಲ ಹೋಮ ನಡೀತಾ ಇತ್ತು. ಇನ್ನೇನು ಎಂಡಿಂಗ್ ಆಗಕ್ಕೆ ಬಂದಿತ್ತು ಆಲ್ಮೋಸ್ಟ್ ಪೂಜೆ. ಇಲ್ಲೂ ಕೂಡ ನಾನು ಬಂದಂಥ ಟೈಮಲ್ಲಿ ಇಲ್ಲೂ ಅಷ್ಟೇ ಕ್ಲೋಸ್ ರಿಲೇಟಿವ್ಸ್ ಎಲ್ಲ ಬಂದಿದ್ರು. ಇದೆಲ್ಲ ನನ್ನ ತಂಗಿಯರು ಎಲ್ಲ ರೂಮಲ್ಲಿ ಒಂದೇ ಕಡೆ ಕೂತ್ಬಿಟ್ಟಿದ್ದಾರೆ ನೋಡಿ. ಇದು ನಮ್ಮ ಫ್ಯಾಮಿಲಿ. ಸೊ ಇಲ್ಲೂ ಪೂಜೆ ಎಲ್ಲ ಎಂಡಿಂಗು ಆಗೋದ್ರಲ್ಲಿ ಬಂದಿತ್ತು. ಎಲ್ಲವನ್ನ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ರು. ಇನ್ನೂ ದೇವರನ್ನ ಕರ್ಕೊಂಡು ಬಂದಿರಲಿಲ್ಲ. ನನಗೆ ನನ್ನ ತಂಗಿ ಮನೇಲಿ ದೇವ್ರ ಮನೆ ಅಂತೂ ತುಂಬಾ ಇಷ್ಟ ಆಯಿತು. ತುಂಬಾ ಚೆನ್ನಾಗಿ ಪ್ಲ್ಯಾನಿಂಗ್ ಮಾಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಕಿಚನ್ ಕೂಡ ತುಂಬಾ ಇಷ್ಟ ಆಯಿತು. ಸೊ ಇಲ್ಲೂ ಕೂಡ ಏನು ಡೀಟೇಲಾಗಿ ಏನು ವಿಡಿಯೋ ಮಾಡಿಲ್ಲ ನಾನು, ಜಸ್ಟ್ ಒಂದು ಗ್ಲಿಮ್ಸನ್ನು ತೋರಿಸ್ತಾ ಇದ್ದೀನಿ ಅಷ್ಟೇ. ಆ ಕಲರ್ ಕಾಂಬಿನೇಷನ್ನು ಎಲ್ಲ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸಿಂಪಲಾಗಿ ತುಂಬಾ ಚೆನ್ನಾಗಿ ಎಲಿಗೆಂಟಾಗಿ ಒಂದು ಲುಕ್ ಕಾಣ್ತಿದೆ ಅಂತಲೇ ಹೇಳ್ಬೋದು. ನಾನು ಈ ರೀತಿ ರೆಡ್ ಡ್ರೆಸ್ ಹಾಕೊಂಡಿದ್ದೀನಲ್ಲ, ನಂದೊಂದು ಕ್ಲಿಪ್ ಆ್ಯಡ್ ಮಾಡಿದ್ದೀನಿ. ಸೊ ಇಲ್ಲಿ ಎಲ್ಲ ನವಗ್ರಹ ಪೂಜೆ ಮಾಡಿದ್ರು ಅನಿಸುತ್ತೆ, ಅದೆಲ್ಲ ಹೋಮದ್ದು ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ. ತದನಂತರ ನನ್ನ ತಮ್ಮನ ಮಕ್ಕಳು, ತಂಗಿ ಮಕ್ಕಳೆಲ್ಲ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ರು. ಹಾಗೆ ನನ್ನ ತಂಗಿ ಜೊತೆನೂ ಕೂಡ ಒಂದು ಸೆಲ್ಫಿಯನ್ನು ತೆಗೆದುಕೊಂಡೆ. ಇಲ್ಲಿ ನೋಡಿ ನಮ್ಮ ಫ್ಯಾಮಿಲಿ, ನನ್ನ ತಂಗಿಯರು, ತಂಗಿ ಮಕ್ಕಳು, ತಮ್ಮನ ಹೆಂಡತಿ ಎಲ್ಲ ಇದ್ದಾರೆ. ನಂತರ ಹಳೆ ಮನೆಗೆ ಪುರದಮ್ಮನ್ನ ಕರೆದುಕೊಂಡು ಬಂದರು. ಹೊಸ ಮನೆ ಆಗೋವರೆಗೂ ದೇವ್ರ ಒಳಗೆ ಹೋಗಲ್ಲ, ಹಾಗಾಗಿ. ಸೊ ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು ಅಕ್ಷಯ ತೃತೀಯದ ದಿನ ತೆಗಿತಾ ಇರೋ ತೋರಿಸ್ತಾ ಇರುವಂತಹ ಕ್ಲಿಪ್ಸ್. ದೇವರಿಗೆ ಪೂಜೆ ಮಾಡೋದಿತ್ತು, ಹಬ್ಬ ಅಲ್ವಾ, ಹಾಗಾಗಿ ನಾನು ಬೆಳಗ್ಗೆನೆ ಬೇಗ ಹೋಗಿ ಊರಿಗೆ ಪೂಜೆಯನ್ನ ಮುಗಿಸ್ಕೊಂಡು ಬಂದೆ. ಇಲ್ಲೂ ಅಷ್ಟೇ ಏನು ಡೀಟೇಲ್ ಆಗಿ ವಿಡಿಯೋ ಮಾಡಿಲ್ಲ ನಾನು, ಎಲ್ಲ ಸೊ ಸ್ವಲ್ಪ ಕ್ಲಿಪ್ಸನ್ನು ಅಷ್ಟೇ ನಿಮ್ ನಿಮಗೆ ತೋರಿಸ್ತಾ ಇದ್ದೀನಿ. ಯಾಕಂತಂದ್ರೆ ಫಂಕ್ಷನ್ಸ್ ಅಟೆಂಡ್ ಮಾಡೋದಿತ್ತು. ಅಲ್ಲಿಂದ ಮನೆಗೆ ಬಂದು ದೇವ್ರಿಗೆ ಪೂಜೆಯನ್ನು ಮಾಡಿ ಬಂದೆ. ಸೊ ಸ್ಯಾರಿ ಎಲ್ಲ ಉಟ್ಕೊಂಡು ರೆಡಿಯಾಗಿ ಇವಾಗ ಫ್ರೆಂಡ್ ಮನೆದೊಂದು ಗೃಹ ಪ್ರವೇಶ ಇತ್ತು, ಅದನ್ನು ಅಟೆಂಡ್ ಮಾಡೋಕ್ಕೆ ಬಂದಿದ್ದೀನಿ. ನನ್ನ ಲಾ ಕಾಲೇಜು ಮೇಟ್. ಸೊ ಅವ್ರ ಮನೆ ಹೇಗಿದೆ ಅಂತ ನೋಡ್ಬೋದು. ಅಲ್ಲೂ ಕೂಡ ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ರು. ಸೊ ಈ ರೀತಿ ಇದೆ ನೋಡಿ. ಸೊ ನೆಕ್ಸ್ಟ್ ಅದನ್ನು ಮುಗಿಸ್ಕೊಂಡು ಮತ್ತೆ ಇವಾಗ ತಂಗಿ ಮನೆಗೆ ಬಂದಿದ್ದೀನಿ. ಸುಮಾರು ಹನ್ನೆರಡುವರೆ ಮೇಲೇ ಆಗಿತ್ತು ಮಾರ್ನಿಂಗ್, ಬೆಳಗ್ಗೆ ನಾವೆಲ್ಲ ಮುಗಿಸ್ಕೊಂಡು ಬರೋ ಹೊತ್ತಿಗೆ. ದೇವ್ರ ಮನೆ ಪೂಜೆ, ದೇವರು ಇದು ನಮ್ಮೂರ ಪಕ್ಕ ಕರಿಯಮ್ಮ ಅಂತ ಇದೆ, ಆ ದೇವರನ್ನ ಸಹ ಪೂಜಿದ್ರು. ಪುರದಮ್ಮ ಮತ್ತೆ ಸತ್ಯನಾರಾಯಣ ಪೂಜೆ, ಈ ರೀತಿ ಮೂರು ದೇವರುಗಳಿಗೆ ಪೂಜೆಯನ್ನ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಹಾಗೆ ಭವ್ಯನ ಜೊತೆ ಒಂದು ಕ್ಲಿಪ್ಪನ್ನು ತೆಗೆದುಕೊಂಡೆ. ತದನಂತರ ನನ್ನ ಸಿಸ್ಟರ್ಸು ಮತ್ತು ನನ್ನ ತಮ್ಮ, ತಮ್ಮನ ವೈಫು ಮತ್ತು ಚಿಕ್ಕಮ್ಮ ಜೊತೆ ಒಂದು ಫೋಟೋ ತೆಗೆದುಕೊಂಡೆ. ನೆಕ್ಸ್ಟು ನಮ್ಮನು, ನನ್ನ ತಮ್ಮನ ಮಗಳು ಮತ್ತು ನನ್ನ ಸಹನ ತಂಗಿ ಮಗಳು, ಅವಳ ಜೊತೆನೂ ಒಂದು ಕ್ಲಿಪ್ ತಗೊಂಡೆ. ಸುಮಾರು ನಾವು ಊಟ ಮಾಡುವಷ್ಟೊತ್ತಿಗೆ ಮಧ್ಯಾಹ್ನ ಒಂದು ಮೂರು ಗಂಟೆ ಮೇಲಾಗಿತ್ತು. ಸೊ ಕೊನೆಯಲ್ಲೇ ನಾವು ಊಟ ಮಾಡಿದ್ದು. ಸ್ವಲ್ಪ ರಶ್ ಕೂಡ ಇತ್ತು ಅಂತಲೇ ಹೇಳ್ಬೋದು. ಊಟ ಕೂಡ ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ತದನಂತರ ಎಂಡಿಂಗಲ್ಲಿ ನನ್ನ ಕಸಿನ್ಸ್ ಬಂದರು. ಸೊ ಯಾಕಂತಂದರೆ ಅಲ್ಲಿ ಇನ್ನೊಂದು ಗೃಹ ಪ್ರವೇಶ ಇತ್ತಲ್ಲ, ಅದನ್ನು ಮುಗಿಸ್ಕೊಂಡು ಇವರು ಬಂದಿದ್ದೆ ಲೇಟು. ಸೊ ಊಟ ಏನು ಮಾಡಲಿಲ್ಲ, ಹಾಗೆ ಮನೆಯನ್ನು ನೋಡಿಕೊಂಡು ವಿಶ್ ಮಾಡಿಬಿಟ್ಟು ಹೊರಟರು. ಅವ್ರನ್ನ ಮೀಟ್ ಮಾಡಿ ಆಮೇಲೆ ಬಂದೆ.